ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ಆನ್ಲೈನ್ ಕರೆಂಟ್ ಅಫೇರ್ಸ್ ಆಗಿರುತ್ತದೆ. ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಯಾವ ರಾಜ್ಯಕ್ಕೆ TB ಅಥವಾ TBಗೆ ಕನ್ನಡದಲ್ಲಿ ಕ್ಷಯರೋಗ ಅಂತೇಳಿ ಕರೆಯಲಾಗ್ತದೆ. TB ಪರೀಕ್ಷೆಯಲ್ಲಿ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಮಾನ್ಯತೆ ದೊರೆತಿದೆ ಅಂತಕ್ಕಂಥದ್ದು ಯಾವ ರಾಜ್ಯಕ್ಕೆ ಅಂತಕ್ಕಂಥದ್ದು. ಅತ್ಯುತ್ತಮ ಈ ಒಂದು ಕ್ಷಯರೋಗ ಪರೀಕ್ಷೆಯಲ್ಲಿ ಒಂದು ದಾಖಲೆ ಬರೆದಿರತಕ್ಕಂಥ ರಾಜ್ಯ ಯಾವುದು ಅಂತಕ್ಕಂಥದ್ದು. ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಗಳಿಗೂ ಕೂಡ ಇದು ಹೆಲ್ಪ್ ಆಗ್ತದೆ. ಅಥವಾ ಕನ್ನಡ ಮತ್ತು ಇಂಗ್ಲೀಷ್ ವರ್ಷನ್ನಲ್ಲಿ ಪ್ರಶ್ನೆ ಪತ್ರಿಕೆಗಳು ತೆಗಿತಾರೆ. ಕನ್ನಡದಲ್ಲಿ ಒಂದು ವೇಳೆ ಅರ್ಥ ಆಗಲಿಲ್ಲ ಅಂದರೆ ನೀವು ಇಂಗ್ಲೀಷ್ನಲ್ಲಿ ನೋಡ್ಬೋದು, ಇಂಗ್ಲೀಷ್ನಲ್ಲಿ ಅರ್ಥ ಆಗಲಿಲ್ಲ ಅದು ಕನ್ನಡದಲ್ಲಿ ನೋಡ್ಬೋದು. ಎರಡೂ ಕೂಡ ಪರೀಕ್ಷೆಗೆ ತುಂಬ ಉಪಯುಕ್ತ ಆಗ್ತದೆ ಅನ್ನೋ ದೃಷ್ಟಿಕೋನದಲ್ಲಿ ಈ ಒಂದು ವೇದಾಗ ನಾವು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನೋಡ್ತಾ ಇದ್ರಿ, which state has been recognised for the its excellent performance in tuberculosis testing ಅಂಥೇಳಿ. ಎಸ್, ನೋಡ್ತಾ ಇದ್ದೀವಿ. ಸರಿಯಾದ ಉತ್ತರ ತೆಲಂಗಾಣ ಅಂತಕ್ಕಂಥದ್ದು. ತೆಲಂಗಾಣ ರಾಜ್ಯ ಏನಾಗಿದೆ, ಮೊಟ್ಟ ಮೊದಲ ಬಾರಿಗೆ ಈ ಒಂದು TB ಪರೀಕ್ಷೆಯಲ್ಲಿ ಒಂದು ಹೆಚ್ಚಿನ ಒಂದು ಪರೀಕ್ಷೆಗಳು ಮಾಡೋದ್ರ ಮೂಲಕ ಉನ್ನತ ಸ್ಥಾನವನ್ನು ಅಥವಾ ಮಾನ್ಯತೆ ದೊರಕಿ ಸರ್ಕಾರದಿಂದ ಈ ಒಂದು ಮೊದಲ ಸ್ಥಾನ ಪಡೆದುಕೊಂಡಿದೆ ಈ TB ಪರೀಕ್ಷೆಯಲ್ಲಿ ಅಂತಕ್ಕಂಥದ್ದು. ಯಾವ ರಾಜ್ಯ? ಅದು ತೆಲಂಗಾಣ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ರಾಜ್ಯ ಸರ್ಕಾರ ಟ್ಯಾಕ್ಸಿ ಯೋಜನೆಯನ್ನು ಪ್ರಾರಂಭವನ್ನು ಘೋಷಿಸಿದೆ. Who has recently announced the launch of the Sahakari taxi scheme ಅಂತಕ್ಕಂಥದ್ದು ಯಾರು ಅಂದರೆ ಅದು ಅಮಿತ್ ಶಾ ಅವರು. ಕೇಂದ್ರ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರವರು ಈ ಒಂದು ಸಹಕಾರಿ ಟ್ಯಾಕ್ಸಿ ಯೋಜನೆಯನ್ನು ಇತ್ತೀಚೆಗೆ ಘೋಷಣೆ ಮಾಡಿದ್ದಾರೆ ಅಂತಕ್ಕಂಥ. Who has recently announced the launch of the Sahakari taxi scheme ಅಂತಕ್ಕಂಥದ್ದು ಅದು ಯಾರು ಅಂದರೆ ಅಮಿತ್ ಶಾ ಅವರು. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಭಾರತೀಯ ಸಶಸ್ತ್ರ ಪಡೆಗಳ ಇತ್ತೀಚೆಗೆ ಪ್ರಚಂಡ ಪ್ರಹಾರ ಯಾವುದು ನೋಡ್ತಾ ಇದ್ದೀರಿ? ಪ್ರಚಂಡ ಪ್ರಹಾರ ಎಂಬ ಮೂರು ಸೇನೆಯ ಅಭ್ಯಾಸವನ್ನು ಎಲ್ಲಿ ಆಯೋಜಿಸಲಾಗಿದೆ? ಭಾರತೀಯ ಸಶಸ್ತ್ರ ಪಡೆಗಳ ಇತ್ತೀಚೆಗೆ ಪ್ರಚಂಡ ಪ್ರಹಾರ ಎಂಬ ಮೂರು ಸೇನೆಗಳ ಅಭ್ಯಾಸ ಎಲ್ಲಿ ಆಯೋಜನೆ ಮಾಡಲಾಗಿದೆ? Where did the Indian Army forces recently organised three service exercise Prachanda Prahara ಅಂತಕ್ಕಂಥದ್ದು?
ಯಾವ ಒಂದು ಸ್ಥಳ ಅಂತ ನೋಡೋದಾದರೆ ಅದು ಮಧ್ಯಪ್ರದೇಶದಲ್ಲಿ. ಇತ್ತೀಚೆಗೆ ಭಾರತೀಯ ಸಶಸ್ತ್ರ ಪಡೆಗಳ ಪ್ರಚಂಡ ಪ್ರಹಾರ ಅಂತಕ್ಕಂಥದ್ದು ಒಂದು ಸಮರಾಭ್ಯಾಸ ಅರುಣಾಚಲ್ ಪ್ರದೇಶದಲ್ಲಿ ಆಯೋಜನೆ ಮಾಡಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪಂಬನ್ ಸೇತುವೆ ಉದ್ಘಾಟನೆಯನ್ನು ಎಲ್ಲಿ ಮಾಡಲಿದ್ದಾರೆ? Where will the Pamban Bridge be inaugurated by Prime Minister Narendra Modi ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇಂಗ್ಲೀಷ್ನಲ್ಲಿ ಕೂಡ ಎಲ್ಲಿ? ರಾಮೇಶ್ವರಂನಲ್ಲಿ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಪಂಬನ್ ಬ್ರಿಡ್ಜ್ ಎಲ್ಲಿದೆ ಅಂದರೆ ಅದು ರಾಮೇಶ್ವರಂನಲ್ಲಿ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ 7ನೇ ಆ್ಯಕ್ಟ್ ಈಸ್ಟ್ ಬಿಸ್ನೆಸ್ ಶೋ ಅನ್ನು ಎಲ್ಲಿ ಆಯೋಜಿಸಲಾಗಿದೆ? Where was the 7th Act East business show organised recently ಅಂತಕ್ಕಂಥದ್ದು. 7ನೇ ಆ್ಯಕ್ಟ್ ಈಸ್ಟ್ ಅಂತಕ್ಕಂಥ ಒಂದು ಬಿಸ್ನೆಸ್ ಶೋ ಎಲ್ಲಿ ಆಯೋಜನೆ ಮಾಡಲಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಅದು ಸಿಲಾಂಗ್ ಅಂತಕ್ಕಂಥ ಪ್ರದೇಶದಲ್ಲಿ, ಸಿಲಾಂಗ್ ಅಂತಕ್ಕಂಥ ಪ್ರದೇಶದಲ್ಲಿ ಈ ಒಂದು ಆಯೋಜನೆ ಮಾಡಲಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಭಾರತೀಯ ಬಾಹ್ಯಾಕಾಶ ಕೇಂದ್ರವನ್ನು ಯಾವ ವರ್ಷ ಉಡಾವಣೆ ಮಾಡಲು ಆಯೋಜಿಸುತ್ತಿದೆ ಅಂತಕ್ಕಂಥದ್ದು ಇಂಗ್ಲೀಷ್ನಲ್ಲಿ ನೋಡ್ತೀವಿ. By which year does the Indian Space Research Organisation plan to launching the Indian Space Station ಅಂತಕ್ಕಂಥದ್ದು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಏನು ಮಾಡ್ತಾ ಇದೆ? ಬಾಹ್ಯಾಕಾಶ ಉಡಾವಣಾ ಕೇಂದ್ರವನ್ನು ಸ್ಥಾಪನೆ ಮಾಡಲು ನಿರ್ಧರಿಸ್ತಾ ಇದೆ. ಅದು ಯಾವ ವರ್ಷದಲ್ಲಿ ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ತಾ ಹೋಗ್ತಾರೆ, ಹೌದಾ? ಅದನ್ನು ಯಾವ ವರ್ಷ ಅಂದರೆ 2035 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. 2035ರಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನೆಯ ಸಂಸ್ಥೆ ಇಸ್ರೋ ಅದು ತನ್ನ ಸ್ವಂತದಾದಂಥ ಉಡಾವಣಾ ಸ್ಪೇಸ್ ಅಂದರೆ ಲಾಂಚಿಂಗ್ ಸ್ಪೇಸ್ ಒಂದು ಸ್ಟೇಷನನ್ನು ಸ್ಥಾಪನೆ ಮಾಡಲು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು. ಅದು 2035 ವರ್ಷವನ್ನು ತೆಗೆದುಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತ ಸರ್ಕಾರ ಯಾವ ಯೋಜನೆಯನ್ನು ರದ್ದುಪಡಿಸುವ ನಿರ್ಧಾರ ಮಾಡಿದೆ? Recently the government of India has decided to close which scheme ಅಂತಕ್ಕಂಥದ್ದು. ಸ್ವರ್ಣ ಮುದ್ರಿತ ಯೋಜನಾ ಸ್ಕೀಮ್ ಅಂತಕ್ಕಂಥದ್ದು ನೋಡ್ತಾ ಇದ್ದೀರಿ. ಸ್ವರ್ಣ ಮುದ್ರಿತ ಯೋಜನೆ, ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್ ಅಂತಕ್ಕಂಥ ಇದನ್ನು ಇತ್ತೀಚೆಗೆ ರದ್ದು ಮಾಡಲು ನಿರ್ಧರಿಸಲಾಗಿದೆ ಅಂತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟಾಗಿ ಪ್ರಚಲಿತ ಘಟನೆಗಳು 10ರಿಂದ 12 ಪ್ರಶ್ನೆಗಳು ಕಂಪಲ್ಸರಿಯಾಗಿ ಬರ್ತಾ ಹೋಗ್ತವೆ. ಸ್ಪರ್ಧಾತ್ಮಕ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಗಮನಿಸ್ರಿ, ಒಂದೊಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು, ಒಂದೊಂದು ಪರೀಕ್ಷೆಯಲ್ಲಿ ಕಡಿಮೆ ಕೇಳ್ತಕ್ಕಂಥದ್ದು ಇರ್ತದೆ. ಆ ಒಂದು ಸಬ್ಜೆಕ್ಟನ್ನು ನಾವು ಕಡೆಗಣಿಸುವಂತಿಲ್ಲ. ಪ್ರಚಲಿತ ಘಟನೆಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟಾಗಿ ಕೇಳ್ತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾರು ವಿಶ್ವದ 10 ಶ್ರೀಮಂತ ಮಹಿಳೆಯರ ಪಟ್ಟಿ ಸೇರಿದ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ? Recently who has become the first Indian woman to be included in the list of the world top 10 richest womens ಅಂತಕ್ಕಂಥದ್ದು ರೋಶ್ನಿ ನಾದರ್ ಅಂತಕ್ಕಂಥವ್ರು. ಎಷ್ಟು ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ, ರೋಶ್ನಿ ನಾದರ್ ಅವರು ಈ ಒಂದು 10 ಶ್ರೀಮಂತರ ಪಟ್ಟಿಯಲ್ಲಿ, ಮಹಿಳೆಯರ ಒಂದು ಪಟ್ಟಿಯಲ್ಲಿ ಇವರು ಸ್ಥಾನವನ್ನು ಪಡೆದಿದ್ದಾರೆ. ಇವರು ಭಾರತೀಯರು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI ಯಾವ ಬ್ಯಾಂಕುಗಳ ಮೇಲೆ ದಂಡ ವಿಧಿಸಿದೆ ಅಂತಕ್ಕಂಥ. Recently the Reserve Bank of India has imposed a fine on which bank ಅಂತಕ್ಕಂಥ, ಯಾವ ಬ್ಯಾಂಕಿನ ಮೇಲೆ ದಂಡವನ್ನು ವಿಧಿಸಿದೆ ಅಂತಕ್ಕಂಥದ್ದು ಇಲ್ಲಿ ಕೇಳಲಾಗಿದೆ. ಎಸ್, ನೋಡ್ತಾ ಇದ್ದೀವಿ, ಅದು HDFC bank ಅಂತಕ್ಕಂಥದ್ದು. HDFC bank, Punjab bank ಹಾಗೂ ಸಿಂಧ್ ಬ್ಯಾಂಕ್ಗಳು. ಅಂದರೆ ಈ ಮೂರು ಬ್ಯಾಂಕ್ಗಳ ಮೇಲೆ RBI ಏನು ಮಾಡಿದೆ, ಇತ್ತೀಚೆಗೆ ದಂಡವನ್ನು ವಿಧಿಸಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಜಾಗತಿಕ ಮಟ್ಟದಲ್ಲಿ ಭಾರತ ಬಟ್ಟೆ ರಫ್ತು ಹಂಚಿಕೆ ಯಾವ ಸ್ಥಾನದಲ್ಲಿದೆ? ಅಂದರೆ India is the largest country exporting textile globally ಅಂತಕ್ಕಂಥದ್ದು. ಅಂದರೆ ಎಷ್ಟನೇ ಸ್ಥಾನದಲ್ಲಿದೆ ಅಂದರೆ ಭಾರತ 6ನೇ ಸ್ಥಾನದಲ್ಲಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ನೋಡಿ, 6ನೇ ಸ್ಥಾನದಲ್ಲಿ ಭಾರತ ಕಂಡು ಬರ್ತಕ್ಕಂಥದ್ದು. ಜಾಗತಿಕ ಮಟ್ಟದಲ್ಲಿ ಭಾರತ ಬಟ್ಟೆ ರಫ್ತು ಹಂಚಿಕೆಯಲ್ಲಿ ಯಾವ ಸ್ಥಾನ ಅಂದರೆ 6ನೇ ಸ್ಥಾನದಲ್ಲಿ. ವಿಶ್ವ ರಂಗಮಂಚ ದಿನ 2025ರ ಥೀಮ್ ಏನಾಗಿದೆ ಅಥವಾ ವಿಷಯ ಏನಾಗಿದೆ ಅಂತಕ್ಕಂಥದ್ದು. What is the theme of the World Theatre Day ಅಂತಕ್ಕಂಥದ್ದು. ರಂಗಮಂಚ ಶಾಂತಿಯ ಸಂಸ್ಕೃತಿ ಅಂತಕ್ಕಂಥ ಗಮನಿಸ್ತಾ ಇದ್ದೀವಿ. ಇದು 2025ರ ಒಂದು ಥೀಮ್ ಆಗಿತ್ತು, ವಿಶ್ವ ರಂಗಮಂಚ ದಿನದ ಥೀಮ್ ಆಗಿತ್ತು ಅಂತಕ್ಕಂಥ. ವರ್ಲ್ಡ್ ಥಿಯೇಟರ್ ಡೇ ಅಂತೇಳಿ ಆಚರಣೆ ಮಾಡ್ತಾರೆ. ಅದರ ಒಂದು ಥೀಮ್ ಏನಂದರೆ theatre and culture of peace ಅಂತಕ್ಕಂಥದ್ದು. ಅಂದರೆ ರಂಗಮಂಚ ಮತ್ತು ಶಾಂತಿಯ ಸಂಸ್ಕೃತಿ ಅಂತಕ್ಕಂಥದ್ದು ನಾವು ಆ ಒಂದು ಥೀಮ್ನೊಂದಿಗೆ ಈ ವರ್ಷ ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ.
ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ RBI ಯಾವ ರಾಜ್ಯದಲ್ಲಿ 8ನೇ ರಾಜ್ಯ ಮಟ್ಟದ ಸಮನ್ವಯ ಸಮಿತಿ ಸಭೆಯನ್ನು ಆಯೋಜಿಸಿದೆ ಅಂತಕ್ಕಂಥದ್ದು. Recently in which state has the 8th state level coordination committee meeting been organised by RBI ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಸಿಕ್ಕಿಂ ರಾಜ್ಯದಲ್ಲಿ ಅಂತಕ್ಕಂಥದ್ದು ನೋಡ್ತಾ ಇದ್ದೀರಿ. ಸಿಕ್ಕಿಂ ರಾಜ್ಯದಲ್ಲಿ RBI ಒಂದು ಮೀಟಿಂಗನ್ನು ಕಂಡಕ್ಟ್ ಮಾಡಿತ್ತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಅಮೆರಿಕ ಅಧ್ಯಕ್ಷರು ಆಮದು ಮಾಡಿಕೊಳ್ಳುವ ಕಾರುಗಳು ಮತ್ತು ಆಟೋ ಭಾಗಗಳ ಮೇಲೆ ಎಷ್ಟು ಶೇಕಡ ತೆರಿಗೆಯನ್ನು ವಿಧಿಸುವುದಾಗಿ ಘೋಷಿಸಿದ್ದಾರೆ? Recently the USA president has announced to impose what percentage tariff on imported car and auto components ಅಂತಕ್ಕಂಥದ್ದು. ಎಷ್ಟು ಅಂದರೆ ಅದು 25% ನಾವು ಆಮದು ಅಂದರೆ ಆಟೋ ಕಾರುಗಳು ಮತ್ತು ಆಟೋ ಬಿಡಿ ಭಾಗಗಳ ಮೇಲೆ ಇಷ್ಟನ್ನು ತೆರಿಗೆಯನ್ನು ವಿಧಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ಅವರು ಘೋಷಣೆ ಮಾಡಿದ್ದಾರೆ ಅಮೆರಿಕದ ಅಧ್ಯಕ್ಷರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ನೆಕ್ಸ್ಟ್, ಪ್ರಸ್ತುತ ಭಾರತ ಹಾಲು ಉತ್ಪಾದನಾ ಸಾಮರ್ಥ್ಯ ಎಷ್ಟು ಮಿಲಿಯನ್ ಮೆಟ್ರಿಕ್ ಟನ್ ಆಗಿದೆ? At the present what is the Indian milk production capacity in million metric ton ಅಂತಕ್ಕಂಥದ್ದು. ಎಷ್ಟು ಅಂದರೆ ಹಾಲು ಉತ್ಪಾದನೆಯಲ್ಲಿ 239 ಮಿಲಿಯನ್ ಮೆಟ್ರಿಕ್ ಟನ್ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದರೆ 239 ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ಹಾಲು ಉತ್ಪಾದನಾ ಸಾಮರ್ಥ್ಯ ಹೊಂದಿದೆ ಭಾರತ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ನೆಕ್ಸ್ಟ್ ನೋಡೋಣ. ಇತ್ತೀಚೆಗೆ ಕೋಲಾ ಸಚಿವಾಲಯವು ವಾಣಿಜ್ಯಿಕ ಕೋಲಾ ಗಣಿ ಹರಾಜು ಡ್ಯಾಶ್ ಹಂತವನ್ನು ಪ್ರಾರಂಭಿಸಿದೆ. Recently which round of the commercial coal mine auction has been launching by the ministry of coal ಅಂತಕ್ಕಂಥದ್ದು. ಎಷ್ಟನೇ ಒಂದು ಹರಾಜು ಹಂತ ಅಂತಕ್ಕಂಥದ್ದು, ಇದು 12ನೇ ಅಂತಕ್ಕಂಥದ್ದು ಗಮನಿಸ್ತಾ ಇದ್ರಿ, 12th ಅಂತಕ್ಕಂಥದ್ದು. ಇತ್ತೀಚೆಗೆ ಕೋಲಾ ಸಚಿವಾಲಯ ವಾಣಿಜ್ಯಿಕ ಕೋಲಾ ಗಣಿ ಹರಾಜು ಎಷ್ಟನೇದು ಅಂದರೆ ಅದು 12ನೇ ಹಂತವನ್ನು ಪ್ರಾರಂಭಿಸಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ನೆಕ್ಸ್ಟ್ ನೋಡೋಣ. ಹಾಲಿ ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ಇಸ್ರೋ ಹೊಸ ಮೊಬೈಲ್ ಅಪ್ಲಿಕೇಶನ್ ಯಾವ ಯೋಜನೆಯಡಿಯಲ್ಲಿ ಬಿಡುಗಡೆ ಮಾಡಿದೆ? ಎಸ್, ಸರಿಯಾದ ಉತ್ತರ ಅಕ್ಸಮ್ ಯೋಜನೆ ಅಂತಕ್ಕಂಥದ್ದು, ಅಕ್ಷುಮ್ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದರೆ ಅಕ್ಷುಮ್ ಯೋಜನೆ ಅಂತಕ್ಕಂಥದ್ದು.
ಪಾಕಿಸ್ತಾನದೊಂದಿಗೆ ನಡೆಯುತ್ತಿರುವ ವ್ಯವಹಾರದಲ್ಲಿ ಭಾರತೀಯ ವಾಣಿಜ್ಯ ಸಂವೇದನಾ ಪ್ರತಿಷ್ಠಿತವಾದ ಸ್ಥಾನವನ್ನು ಯಾವ ವಾಣಿಜ್ಯ ಕೇಂದ್ರವು ಪಡೆದುಕೊಂಡಿದೆ ಅಂತಕ್ಕಂಥ ಅದು ಮುಂಬೈ ವಾಣಿಜ್ಯ ಕೇಂದ್ರ ಅಂತಕ್ಕಂಥ. ಪಾಕಿಸ್ತಾನದೊಂದಿಗೆ ನಡೆಯುತ್ತಿರುವ ವ್ಯವಹಾರದಲ್ಲಿ ಭಾರತೀಯ ವಾಣಿಜ್ಯ ಸಂವೇದನಾ ಪ್ರತಿಷ್ಠಿತವಾದ ಸ್ಥಾನವನ್ನು ಯಾವ ವಾಣಿಜ್ಯ ಕೇಂದ್ರ ಪಡೆದುಕೊಂಡಿದೆ? ಅದು ಮುಂಬೈ ವಾಣಿಜ್ಯ ಕೇಂದ್ರ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಹಾಲಿ ಕರ್ನಾಟಕದಲ್ಲಿ ಪದವಿಯಲ್ಲಿ ಯಾವ ಶಿಕ್ಷಣ ಸಂಸ್ಥೆ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಪ್ರಶಸ್ತಿ ನೀಡಲಾಗಿದೆ? ಅದು ಯಾವುದಂದರೆ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಹಾಲಿ ಕರ್ನಾಟಕ ಪದವಿಯಲ್ಲಿ ಶಿಕ್ಷಣ ಸಂಸ್ಥೆಗೆ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಪ್ರಶಸ್ತಿ ಪಡೆದುಕೊಂಡಿದ್ದು ಅದು ಮೈಸೂರು ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಗಮನಿಸ್ತಾ ಇದ್ವಿ. ಯಾವ ದೇಶದ ನವೀನ ತಂತ್ರಜ್ಞಾನಕ್ಕಾಗಿ 2,000 ಕೋಟಿ ರೂಪಾಯಿಗಳನ್ನು ಆಧರಿಸಿ ಬಡವರಿಗೆ ಸ್ವಯಂ ಶಕ್ತಿ ಯೋಜನೆಗಳಿಗೆ ಅನುಮೋದನೆ ನೀಡಿದೆ? ಯಾವುದಂದರೆ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು. ಸ್ವಯಂ ನವೀನ ತಂತ್ರಜ್ಞಾನಕ್ಕಾಗಿ ಬಡವರಿಗೆ ಸ್ವಯಂ ಶಕ್ತಿ ಯೋಜನೆಗೆ ಅನುಮೋದನೆ ನೀಡಿದ್ದು ಯಾವುದಂದರೆ ಅದು ಭಾರತ. ಭಾರತ ಯಾವ ರಾಜ್ಯದಲ್ಲಿ ಜಲಜೀವನ ಪಾಲನೆ ಯೋಜನೆಯನ್ನು 10,000 ಗ್ರಾಮಗಳಿಗೆ ಆರಂಭಿಸಲಾಯಿತು? ಅದು ಯಾವುದು ಅಂದರೆ ಮಹಾರಾಷ್ಟ್ರ. ಯಾವ ಯೋಜನೆ ಅಂತ ಕೇಳ್ತಾರೆ? ಜಲಜೀವನ ಪಾಲನೆ ಯೋಜನೆ ಅಂತಕ್ಕಂಥದ್ದು ಯಾವುದು? ಮಹಾರಾಷ್ಟ್ರ. ಎಷ್ಟು ಗ್ರಾಮ ಅಂದರೆ 10,000 ಗ್ರಾಮಗಳಿಗೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಹಾಲಿ ಭಾರತ ಸರ್ಕಾರವು ಐಷಾರಾಮಿ ವಾಹನಗಳನ್ನು ಖರೀದಿಸಲು ಪೂರಕ ವೇತನ ಹೆಚ್ಚಿಸಲು ಎಷ್ಟು ಯೋಜನೆಗಳನ್ನು ಅನುಮೋದನೆ ನೀಡಿದೆ? ಎಷ್ಟು ಯೋಜನೆಗಳಿಗೆ ಅನುಮೋದನೆ ನೀಡಿದೆ ಅಂದರೆ 20,000 ಕೋಟಿ ಯೋಜನೆಗಳಿಗೆ. ಎಷ್ಟು? 20,000 ಕೋಟಿ ಯೋಜನೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಭಾರತದ ಯಾವ ರಾಜ್ಯವು ಕನಿಷ್ಠ 1.2 ಮೀಟರ್ ಗಾಢವಾದ ಮಳೆ ಹೊತ್ತಿರುವ ಪ್ರಸಿದ್ಧ ವೈಶಿಷ್ಟ್ಯದಿಂದ ಮುನ್ನಡೆಯಿತು? ಭಾರತ ಯಾವ ರಾಜ್ಯವು ಕನಿಷ್ಠ ಅಂದರೆ ಕನಿಷ್ಠ 1.2 ಮೀಟರ್ ಗಾಢವಾದ ಮಳೆ ಹೊತ್ತಿರುವ ಪ್ರಸಿದ್ಧ ವೈಶಿಷ್ಟ್ಯದಿಂದ ಮುನ್ನಡೆಯಿತು ಅಂದರೆ ಅದು ಉತ್ತರಾಖಂಡ ರಾಜ್ಯ ಅಂತಕ್ಕಂಥ 1.2 ಮಿಲಿಮೀಟರ್ ಮಳೆಯನ್ನು ಪಡೆದುಕೊಂಡಿದೆ ಅಂತಕ್ಕಂಥದ್ದು. ಸ್ಪಷ್ಟವಾದ ಧಾರ್ಮಿಕ ನೀತಿಯನ್ನು ಅನುಸರಿಸುವ ಯಾವ ದೇಶವು ಸರ್ವೋತ್ತಮ ರಾಜಕೀಯ ನೌಕರಿಯನ್ನು ಹೊರಹೊಮ್ಮಲು ಮಾಡಿದ ಯೋಜನೆ ಹಾಕಿತ್ತು ಅಂತ ಅದು ಕತಾರ ರಾಜ್ಯ. ಸ್ಪಷ್ಟವಾದ ಧಾರ್ಮಿಕ ನೀತಿಗಳನ್ನು ಅನುಸರಿಸುವ ಯಾವ ದೇಶವು ಸರ್ವೋತ್ತಮ ರಾಜಕೀಯ ನೌಕರಿಯನ್ನು ಹೊರಹೊಮ್ಮಲು ಮಾಡಿದ ಯೋಜನೆ ಯಾವುದು ಅಂದರೆ ಅದು ಮಾಡಿದ್ದು ಯಾವ ದೇಶ ಅಂತ ಕೇಳ್ತಾರೆ, ಅದು ಕತಾರ ಅಂತಕ್ಕಂಥದ್ದು.
ಭದ್ರತಾ ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿಯ ಕೊಡುಗೆ ನೀಡಿದ ಕಮಾಂಡೋ ನೌಕಾದಳವು ಯಾವ ದೇಶದಲ್ಲಿದೆ? ಅದು ಭಾರತದಲ್ಲಿ ಅಂತಕ್ಕಂಥದ್ದು. ಇವು ಏನಾಗಿದೆ ಅಂದರೆ ಕೆಲವೊಂದಿಷ್ಟು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿರೋ ಉದ್ದೇಶದಿಂದ ಕೆಲವೊಂದಿಷ್ಟು ಪದಗಳು ಅದಲಿ ಬದಲಿ ಆಗ್ತವೆ. ಅದಕ್ಕೋಸ್ಕರ ಈ ಥರದ ಪ್ರಶ್ನೆ ಬಂದಿರ್ತಾವೆ ಕೆಲವೊಂದು ಅಂತಕ್ಕಂಥ. ಸ್ಪಷ್ಟವಾಗಿ ಏನಾಗಿರುತ್ತೆ ಅದು ಟ್ರಾನ್ಸ್ಲೇಟ್ ಆಗಿರೋದಿಲ್ಲ, ಅದಕ್ಕೋಸ್ಕರ ಈ ಥರ ಆಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದೆ ಆ ಥರ ಆಗದೇ ಇರೋ ಥರ ಕೆಲವೊಂದಿಷ್ಟು ಬದಲಾವಣೆಗಳನ್ನು ನಾವು ಮಾಡ್ಕೋತೀವಿ ಅಂತಕ್ಕಂಥದ್ದು ನಾವು ನಿಮಗೆ ಪ್ರಾಮಿಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ಹಾಲಿ ಯಾವ ರಾಜ್ಯವು ಮಾನ್ಯವಿರುವ ವಲಯಗಳಲ್ಲಿ ಉದ್ಯೋಗಗಳನ್ನು ಮುಚ್ಚಿದ ಹೊಸ ಮಾದರಿಯ ಪರಿಹಾರವನ್ನು ಘೋಷಣೆ ಮಾಡಿದೆ? ಹಾಲಿ ಯಾವ ರಾಜ್ಯವು ಮಾನ್ಯವಿರುವ ವಲಯಗಳಲ್ಲಿ ಉದ್ಯೋಗಗಳನ್ನು ಮುಚ್ಚಿದ ಹೊಸ ಮಾದರಿಯ ಪರಿಹಾರವನ್ನು ಘೋಷಣೆ ಮಾಡಿದೆ? ಅದು ಕೇರಳ ಸರ್ಕಾರ. ಎಸ್, ಕೇರಳ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ಭಾರತ ಸಂವಿಧಾನದ ಶಾಶ್ವತವಾದ ಸಂವಿಧಾನ ಭದ್ರತೆಗಾಗಿ ದೇಶಾದ್ಯಂತ ಎಷ್ಟು ಬಡವರ ಈ ವೇಳೆ ಸೂಕ್ತ ನವೀಕರಣವನ್ನು ಮಾಡಿದ್ದಾರೆ? 14.5%. ಅಂದರೆ ಇದನ್ನು ಗಣತಿ ಮಾಡಲಾಗಿದೆ ಅಂತಕ್ಕಂಥದ್ದು. ಇಷ್ಟು ಪ್ರಮಾಣದಲ್ಲಿ ಇನ್ನೂ ಬಡತನ ಇದೆ ಅಂತಕ್ಕಂಥದ್ದು, ಬಡವರಿದ್ದಾರೆ ಅಂತಕ್ಕಂಥದ್ದು. ಭಾರತದಲ್ಲಿ SBI ನಿರೀಕ್ಷಿತ ಬ್ಯಾಂಕುಗಳ ಯೋಜನೆಗಳ ಪ್ರಕಾರ ಬಜೆಟ್ನಲ್ಲಿ ಎಷ್ಟು ಪ್ರಗತಿ, ಎಷ್ಟು ಮಾದರಿಯ ಸಂಯೋಜನೆಯನ್ನು ಪ್ರಕಟಿಸಿದೆ? 33,000 ಕೋಟಿಯಷ್ಟು. ಯಾವುದು? SBI bank ಅಂತಕ್ಕಂಥದ್ದು. ಭದ್ರತಾ ಮಾಪನದಲ್ಲಿ ಯಾರಿಂದ ಸಹಾಯವನ್ನು ಪಡೆದಿರುವ ಭಾರತದ ಆಡಳಿತ ಕ್ರಮಗಳನ್ನು ಗಮನದಲ್ಲಿ ತೆಗೆದುಕೊಂಡು ಕ್ರಿಯೆ ಮಾಡಿಕೊಂಡಿದೆ? ಅದು ರಕ್ಷಕ ದೇಗುಲ ಅಂತಕ್ಕಂಥದ್ದು. ಭದ್ರತಾ ಮಾಪನದಲ್ಲಿ ಯಾರಿಂದ ಸಹಾಯವನ್ನು ಪಡೆದುಕೊಂಡಿರುವ ಭಾರತ ಆಡಳಿತ ಕ್ರಮವನ್ನು ಗಮನದಲ್ಲಿರಿಸಿಕೊಂಡು ಅದನ್ನು ಮಾಪನ ಅಳತೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಅದು ರಕ್ಷಕ ದೇಗುಲ ಅಂತಕ್ಕಂಥದ್ದು. ಈ ರಕ್ಷಕ ದೇಗುಲ ಯಾವ ರಾಜ್ಯದಲ್ಲಿ ಬರ್ತದ ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಬನ್ನಿ. ಎಸ್, ಭದ್ರತಾ ಕ್ಷೇತ್ರದಲ್ಲಿ ಕನಿಷ್ಠ 4,000 ಪೌಂಡ್ಗಳಿಂದ ಬೆಲೆ ಬಾಳುವ ಯೋಜನೆ ಏನು? ಅದು ದೇಶಾದ್ಯಂತ ಯೋಜನೆ ಅಂತಕ್ಕಂಥದ್ದು ಇದು ಘೋಷಣೆ ಮಾಡಲಾಗಿದೆ. ಭದ್ರತಾ ಕ್ಷೇತ್ರದಲ್ಲಿ ಕನಿಷ್ಠ 4,000 ಪೌಂಡ್ಗಳಿಂದ ಬೆಲೆ ಬಾಳುವ ಯೋಜನೆ ಏನು ಅಂತಕ್ಕಂಥದ್ದು, ಅದು ಅದರ ಹೆಸರೇ ಇದು ದೇಶಾದ್ಯಂತ ಯೋಜನೆ ಅಂತಕ್ಕಂಥದ್ದು, ಅದನ್ನು ಮೆನ್ಷನ್ ಮಾಡಲಾಗಿದೆ. ಭಾರತವು ಪ್ರಸ್ತುತ ಯಾವ ದೇಶದಲ್ಲಿ ಅತ್ಯುತ್ತಮ ತಂತ್ರಜ್ಞಾನ ಸೌಲಭ್ಯಗಳನ್ನು ಅನೇಕ ಕ್ಷೇತ್ರಗಳಿಗಾಗಿ ಸ್ಥಾಪಿಸಿದೆ? ಯಾವುದಂದರೆ ಅದು ಶ್ರೀಲಂಕಾ ದೇಶ.
ಆತ್ಮೀಯರೇ, ಇಲ್ಲಿವರೆಗೆ ಪ್ರಮುಖ 30 ಪ್ರಶ್ನೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಮುಂಬರುವ ಅವಧಿಯಲ್ಲಿ ಇನ್ನೊಂದಿಷ್ಟು ಈ ಥರದಲ್ಲ ಆಯ್ಕೆಗಳನ್ನು ಇಟ್ಕೊಂಡು ಪ್ರಶ್ನೆಗಳನ್ನು ರೆಡಿ ಮಾಡ್ತಕ್ಕಂಥದ್ದು. ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿ ಕೇಳ್ತಾರಲ್ಲ ಅದೇ ರೀತಿ ಪ್ರಶ್ನೆಗಳನ್ನು ತೆಗೆದುಕೊಂಡು ಬರ್ತೀವಿ. ಈ ರೀತಿ ಪ್ರಶ್ನೆಗಳು ಏನಾಗ್ತದೆ, ಪ್ರಶ್ನೆ ಮತ್ತು ಡೈರೆಕ್ಟ್ ಉತ್ತರಗಳು ಕೆಲವೊಬ್ಬರಿಗೆ ನೆನಪಿನಲ್ಲಿ ಇಟ್ಕೊಳ್ಳೋದು ಅಸಾಧ್ಯವಾಗ್ತದೆ. ಅದಕ್ಕೋಸ್ಕರ ಆಯ್ಕೆಗಳು ಬಂದ ತಕ್ಷಣ ಏನಾಗ್ತದೆ, ನಾವು ಆಯ್ಕೆಗಳನ್ನು ಗುರುತಿಸೋದಕ್ಕೆ ನಾವು ಅದನ್ನು ಮನಸ್ಸು ಜಾಸ್ತಿ ವಾಲ್ತದ ಅಂತ. ನಾವು ಯಾವ ರೀತಿ ಅಭ್ಯಾಸ ಮಾಡ್ತೀವಿ, ಪರೀಕ್ಷೆ ಯಾವ ರೀತಿ ಇರ್ತದೆ ಅದರ ಥರನೇ ಅಭ್ಯಾಸ ಮಾಡಿದ್ರೆ ನಮಗೆ ಹೆಚ್ಚು ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಈ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.